ಮುಂದಿನ ದಿನಗಳಲ್ಲಿ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಅದನ್ನೆಲ್ಲ ಸೇಲ್ ಮಾಡಬೇಕು ಅನ್ನೋದು ಉದ್ದೇಶ ಕೂಡ ಇದ್ದೀನಿ ಈಗ ನೀವು ಕೇಳಿದ ಥರ ಡೆವಲಪ್ಮೆಂಟ್ ಬಗ್ಗೆ ಕೇಳಿರ್ತಾರೆ ಇವಾಗ ಹತ್ತು ಕೋಟಿ ರೂಪಾಯಿಯನ್ನು ಮೊದಲು ಬಂದು ಒಂದು ಮೂರು ಕೋಟಿ ರೂಪಾಯಿ ಯು ಜಿ ಡಿ ಲೈನ್ ರಿಪೇರಿ ಮಾಡೋದಕ್ಕೆ ಪ್ಲಸ್ ವಾಟರ್ ಲೈನ್ ರಿಪೇರಿ ಮಾಡೋದಕ್ಕೆ ಟೆಂಡರ್ ಕರೆದಿದ್ದು ಟೆಂಡರ್ ಆಗಿದ್ದು ಕೆಲಸ ಪ್ರೋಗ್ರೆಸ್ಸಲ್ಲಿ ಇದೆ ಕೆಲಸ ಇದೆ ನಡೀತಾ ಇದೆ ಕೆಲಸ ನಡೀತಾ ನೆಕ್ಸ್ಟ್ ಮಂತು ಮೂವತ್ತನೇ ತಾರೀಕು ಅವರಿಗೆ ಡೆಡ್ ಲೈನ್ ಇದೆ ಕಂಪ್ಲೀಟ್ ಮಾಡಬೇಕು ಈಗ ಕೂಡ ಲೇಔಟಲ್ಲಿ ಇರ್ತಕ್ಕಂಥ ರೋಡ್ಸನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಫುಟ್ಬಾತ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಲೈಟ್ಸು ಡೆವಲಪ್ಮೆಂಟ್ ಮಾಡೋದಕ್ಕೆ ಹತ್ತು ಕೋಟಿ ರೂಪಾಯಿ ಟೆಂಡರ್ ಎಲ್ಲ ಕರೆದಿದ್ದೀವಿ ಬರೋ ತಿಂಗಳು ಏಳನೇ ತಾರೀಕು ಟೆಂಡರ್ ಟೆಂಡ್ರು ಇದೆ ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಕರೆದಿದ್ದೀವಿ ಈ ನಮ್ಮ ಕೂಡ ಇಂದ ದುಡ್ಡು ಪಿ ಡಬ್ಲ್ಯೂ ಅವರಿಗೆ ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ಅವರು ಟೆಂಡರ್ ಕರೆದು ಅವರು ಅದನ್ನು ಎಕ್ಸಿಕ್ಯೂಟ್ ಮಾಡೋ ಥರ ಮಾಡಿದ್ದೀವಿ ಯಾಕಂದರೆ ಇಲ್ಲಿ ಇಂಜಿನಿಯರ್ಸ್ ಅವರೆಲ್ಲ ಕೊರತೆ ಇರೋದ್ರಿಂದ ಅದನ್ನು ಅವರು ಕೊಟ್ಟಿದ್ದೀವಿ ಅದೆಲ್ಲ ಈಗ ಟೆಂಡರು ಏಳನೇ ತಾರೀಕು ಹನ್ನೆರಡು ಹನ್ನೆರಡು ಹನ್ನೆರಡನೇ ತಾರೀಕು ಟೆಂಡರು ಲಾಸ್ಟ್ ಇದೆ ಡೈಲಿ ಆ ಟೈಮ್ ಅದು ಪೊ ಪ್ರೋಸೆಸ್ ಅದು ಲೀಗಲಿ ಪ್ರೊಸೆಸ್ ಅದಾದಮೇಲೆ ಅದನ್ನು ಖಂಡಿತವಾಗ್ಲೂ ಆ ಡೆವಲಪ್ಮೆಂಟು ಒಳಗಡೆ ಏನು ಕೂಡ ಲೆವೆಟಲ್ಲಿ ಏನು ರೋಡ್ಸು ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಆಗುತ್ತೆ ಹತ್ತು ಕೋಟಿ ರೂಪಾಯಿ ಟೆಂಟ್ ಆಗಿದೆ ಸೈಟಲ್ ಮುಂದಿನ ತಿಂಗಳಲ್ಲಿ ಇರೋ ಮುನ್ನೂರು ಮೂವತ್ತಿನ ಸೈಟ್ ಏನಿಲ್ಲ ಆ ಸೈಟ್ಗಳನ್ನೆಲ್ಲ ನಾವು ಬಂದ್ಬಿಟ್ಟು ಯಾವುದಾವ್ದು ನಾವು ಇಟ್ಕೋಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಅದನ್ನು ಇಟ್ಕೊಂಡು ಮಿಕ್ಕಿದ್ದು ಹರಾಜು ಪ್ರಕ್ರಿಯದಲ್ಲಿ ಅದನ್ನು ಮಾಡಿಸಿ ಅದನ್ನ ಕೊಟ್ಟು ಆ ಅಮೌಂಟನ್ನು ತಗೊಂಡು ಬೇರೆ ನಾವು ಎಲ್ಲಿ ಅಕ್ವಿಜೆಸ್ಟ್ ಮಾಡಬೇಕು ಎಲ್ಲಿ ಲ್ಯಾಂಡ್ ತೆಗೆದು ಡೌನ್ ಯಾಕಂದರೆ ನಾವು ಇವಾಗ ದುಡ್ಬೇಕು ಬೇರೆ ಕಡೆ ಲೆವೆಟ್ ಮಾಡಬೇಕು ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ದುಡ್ಡು ಬೇಕಾಗುತ್ತೆ ದುಡ್ಡು ಬೇಕಾದಾಗ ನಾವು ಫಿಫ್ಟಿ ಫಿಫ್ಟಿ ರೇಷಾದಲ್ಲಿ ಜನಗಳಿಗೆ ಆಲ್ರೆಡಿ ಎರಡು ಮೂರು ಸಲ ನಾವು ಪೇಪರ್ಗಳನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅದು ನಿಮಗೆಲ್ಲ ಗೊತ್ತಿದೆ ಯಾರೂ ಬಂದಿಲ್ಲ ಫಿಫ್ಟಿ ಫಿಫ್ಟಿ ರೇಷಾದಕ್ಕೆ ಅದರಿಂದ ಈಗ ನಾವೇ ಪರ್ಚೇಸ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ದುಡ್ಡನ್ನು ಹಿಂಗೆ ಮಾಡಬೇಕು ಅದನ್ನು ಮಾಡಿ ಈ ಸೈಗಿನ ಸ್ವಲ್ಪ ಅದರಲ್ಲಿ ದುಡ್ಡು ಮಾಡಿ ಅದನ್ನು ಬೇರೆ ಲೆವೆಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ ಅದನ್ನು ಪ್ರೋಗ್ರೆಸು ಸ್ಟಾರ್ಟ್ ಮಾಡಿಲ್ಲ ನಾವು ಮುಂದಿನ ದಿನದಲ್ಲಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು ಆಮೇಲೆ ಈಗ ಕೋಡಿ ಕೆರೆನ ನಾವು ಎಮ್ ಐ ಅವ್ರಿಗೆ ಹೇಳಿ ಅಲ್ಲಿ ಒತ್ತುವರಿ ತೆರವನ್ನು ಮಾಡಿಸಿ ಅದನ್ನು ಒಂದು ಡೆವಲಪ್ಮೆಂಟ್ ಮಾಡಿ ವಾಕಿಂಗ್ ಟ್ರ್ಯಾಕು ಈ ರೀತಿ ಅದಕ್ಕೆ ಮೂರು ಕೋಟಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ಇಟ್ಕೊಂಡಿದ್ದೀವಿ ಇದೆ ರೆಡಿ ಇದೆ ಕ್ಯಾಶ್ ಇದೆ ನಮ್ಮ ಹತ್ರ ಕೂಡ ಚೂಡೋದಿಲ್ಲ ಕ್ಯಾಶ್ ಇದೆ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇದೆ ಆ ಕೆರೆಯನ್ನು ಅಭಿವೃದ್ಧಿ ಕೊಡಿಸಬೇಕು ಪ್ಲಸ್ ಹೂಳೆತ್ಬಿಟ್ಟು ಕ್ಲೀನಾಗಿ ಸೈಡು ಫುಟ್ ಸೈಡ್ ಸೈಡು ವಾಕಿಂಗ್ ಟ್ರ್ಯಾಕ್ ಮಾಡಿ ಗ್ರಿಲ್ಸ್ ಮಾಡಿ ಕುತ್ಕೊಳ್ಳೋದಕ್ಕೆ ಚೇರ್ಸ್ ಮಾಡಿ ಅಲ್ಲಿ ಗಿಡ ಮರ ಹಾಕಿ ಒಳ್ಳೆ ಇದಾಗಿ ಮಕ್ಕಳಿಗೆ ಆಟ ಆಡೋ ಥರ ಸೈಡಿಗೆ ಅದಕ್ಕೆ ಮಕ್ಕಳಿಗೆ ಕೆರೆ ಕಡೆ ಹೋಗೋದಂಗೆ ಫೆನ್ಸಿಂಗ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅದನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ರಿಸರ್ವ್ ಆಗಿ ನಮ್ಮದ ರುಬ್ಗೆ ಇಟ್ಕೊಂಡಿದ್ದೀವಿ ಅದು ಬೇರೆದಕ್ಕೆ ನಾವು ಯೂಸ್ ಮಾಡೋಂಗಿಲ್ಲ ಇಲ್ಲ ಪಾರ್ಕ್ಗೆ ಯೂಸ್ ಮಾಡಬೇಕು ಆಮೇಲೆ ಇಲ್ಲಿ ನಮ್ಮ ಕೂಡ ಲೇಬೆಟ್ಟಲ್ಲಿ ಇವಾಗ ನಮ್ಮ ಪಕ್ಕದಲ್ಲಿ ಆಫೀಸ್ ಪಕ್ಕದಲ್ಲಿ ಸ್ವಲ್ಪ ಆ ಕಡೆ ಇದೆ ಒಂದು ಎಕರೆ ಜಾಗ ಇದೆ ಒಂದೆಕ್ರೆ ಸಿಮ್ ಮಾಡ್ತಿಯ ಸಿನಿಮಾ ಮಾಡ್ತೇವೆ ಒಂದು ಎಕರೆ ಒಂದು ಎಕರೆ ಇದೆ ಕಮರ್ಷಿಯಲ್ಸ್ ಒಂದು ಎಕರೆ ಇದೆ ಅದನ್ನೇನು ಮಾಡಬೇಕು ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು ಫುಡ್ ಕೋರ್ಟು ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೌಣಿ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು ಒಂದು ನಾವು ನಮ್ಮಿದ್ರಿಂದಲೇ ಇದರಿಂದಾನೆ ಕನ್ಸ್ಟ್ರಕ್ಷನ್ ಮಾಡೋದ ಗಿನ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡೋದ ಇದರಿಂದ ಇಲ್ಲ ಪಿ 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 ಪ್ರೋಗ್ರಾಮಲ್ಲಿ ಪಿ ಪಿ ಪ್ರೋಗ್ರಾಮ್ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಯಾರಿಗೊಬ್ಬರು ಅಂದರೆ ಜಾಯಿಂಟ್ ವೆಚರ್ ಅಂತೀವಲ್ಲ ಆ ರೀತಿಯಲ್ಲಿ ಯಾರಿಗಾದ್ರೂ ಕೊಟ್ಟು ಆ ಮಾಲನ್ನು ಮಾಡಿ ಅಭಿವೃದ್ಧಿ ಮಾಡಬೇಕಾ ಅನ್ನೋದು ಆಮೇಲೆ ಅದ್ರ ಪಕ್ಕದಲ್ಲಿ ಆಮೇಲೆ ಎಸ್ ಪಿ ಆಫೀಸ್ ಪಕ್ಕದಲ್ಲಿ ಒಂದು ಎಕರೆ ಚೆನ್ನಾಗಿ ನಮಗೆ ಅಲ್ಲ ಪಾರ್ಕ್ ಇದೆ ಅಂತ ರಿಸರ್ವ್ ಮಾಡಿದ್ವಿ ಇಲ್ಲ ಎರಡು ಎಕರೆ ಪಾರ್ಕ್ಗೆ ರಿಸರ್ವ್ ಮಾಡಿದ್ವಿ ಅದು ಆ ಪಾರ್ಕ್ ರಿಸರ್ವ್ ಮಾಡಿರೋದನ್ನ ನಾವು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ ಆಮೇಲೆ ಏನೋ ಸ್ವಲ್ಪ ಇದಿದೆ ಅದರಿಂದ ಅದು ಪಾರ್ಕ್ ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅದನ್ನು ಒಂದು ಒಂದು ಉದ್ದೇಶದಲ್ಲಿ ವರ್ಗು ಬಂದಿದ್ದೀವಿ ಅಂದ್ರೆ ಇನ್ನೂ ಕಮರ್ಷಿಯಲ್ ಮಾಡಬೇಕಾ ಪಾರ್ಕ್ ಮಾಡ್ಬೇಕು ಅನ್ನೋದು ಅಂತಿಮ ಆಗಿಲ್ಲ ಒಟ್ಟಿನಲ್ಲಿ ನಾವು ಈಗ ಮಾತಾಡಿ ಅದನ್ನ ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ ಇಷ್ಟು ಮಾತ್ರ ಡೆವಲಪ್ಮೆಂಟ್ ಇದೆ ಆಮೇಲೆ ಲೋ ನಮ್ಮ ರಿಂಗ್ ರೋಡು ಏನು ರಿಂಗ್ ರೋಡ್ ಇದೆ ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಇದ್ದೀವಿ ನೂರು ಕೋಟಿ ರೂಪಾಯಿ ದುಡ್ಡು ಅದಕ್ಕೆ ರಿಲೀಸ್ ಆಗಿದೆ ನೂರು ಕೋಟಿ ಆಗಿದೆ ಈಗ ನೂರ ಎಪ್ಪತ್ತು ಕೋಟಿ ರಿಲೀಸ್ ಆಗಬೇಕಾಗಿದೆ ಅದೆಲ್ಲ ಅದು ಬಿ ಪಿ ಎರಲ್ ಆಗಿ ಎಲ್ಲಾಗಿ ಗೌರ್ಮೆಂಟ್ ಅಪ್ರೂವ್ಗೆ ಕ್ಯಾಬಿನೆಟ್ ಅಪ್ರೂವಲ್ಗೆ ಹೋಗಿದೆ ಕ್ಯಾಬಿನೆಟ್ ಅಪ್ರೂವಲ್ ಆಗಿದ ತಕ್ಷಣ ಅದನ್ನು ಟೆಂಡರ್ ತೆಗೆದು ಅದನ್ನು ಪ್ರೋಗ್ರೆಸ್ಸು ಸ್ಟಾರ್ಟ್ ಮಾಡ್ತೀವಿ ನೆಕ್ಸ್ಟ್ ವೀಕಲ್ಲಿ ಟೆ ಟೆಂಡರ್ ಇದು ಕ್ಯಾಬಿನೆಟ್ಗೆ ಹೋಗುತ್ತೆ ಅದು ನೆಕ್ಸ್ಟ್ ವೀಕಲ್ಲಿ ಕ್ಯಾಬಿನೆಟ್ ಹೋಗುತ್ತೆ ಅದೂ ಆಗುತ್ತೆ ನಮಗೆ ಆಮೇಲೆ ಈಗ ಪ್ಲ್ಯಾನಲ್ಲಿ ಈ ಪ್ಲ್ಯಾನಲ್ಲಿ ನಮ್ಮ ಏನು ಇವಾಗ ಬೇತ್ಮಂಗ್ಲ ರೋಡ್ ಏನಿದೆ ನಮ್ಮ ಕೋಲಾರ ಟು ಬೇತ್ಮಂಗ್ಲ ಹೋಗೋ ರೋಡು ಕೋಲಾರ್ ಟು ಬಂಗಾರಪೇಟೆ ಕೋಲಾರ್ ಟು ಹೊಕ್ಕಲೇರೀಜು ಕೋಲಾರ ಟು ನಮ್ಮ ಇದು ಟೇಕಲ್ ರೋಡ್ ಮಾಲೂರ್ ಬೋಗೋ ರೋಡು ಈ ರೋಡ್ಗಳನ್ನೆಲ್ಲ ಫೋರ್ ಲೈನ್ಗೆ ಯಾಕಂದರೆ ಹೈವೇ ಆಗಿದೆ ಆ ಐವೇಗೆ ಕನೆಕ್ಟಿವಿಟಿ ಫೋರ್ ಲೈನ್ ಮಾಡೋದಕ್ಕೆ ಈ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ಅದನ್ನು ಎಂಬತ್ತು ಮೀಟರ್ನ ಜಾಗನ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆ ಅಲ್ಲಿ ಎಂಬತ್ತು ಮೀಟರ್ ಜಾಗ ಇಟ್ಕೊ ರಿವೈಸ್ ಮಾಡ್ಕೊಳ್ತಾ ಇದ್ದೀವಿ ಅದನ್ನೆಲ್ಲ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ ಅದೊಂದು ಪ್ಲಾನೆಕ್ಟ್ಗಳು ಇಷ್ಟು ಮಾತ್ರ ಇವತ್ತು ಮಾಡಿ

ಇಷ್ಟೊತ್ತು ಹತ್ತು ಕೋಟಿ ರೂಪಾಯಿ ಹಾಕಿದೀವಿ ಲೈಟು ಇವಾಗ ಕೋಟಿ ಕೆಲಸ ನಡೀತಿದೆ ವಾಟರ್ ಲೈನ್ ಯು ಜಿ ಡಿ ಅದೆಲ್ಲ ಪ್ಲಸ್ ವಾಟರ್ ಟ್ಯಾಂಕ್ಸ್ ಎಲ್ಲ ರಿಪೇರಿ ಆಗ್ತಾ ಇತ್ತು ಮೂರುವರೆ ಕೋಟಿ ಅದೇ ಹತ್ತು ಕೋಟಿ ರೂಪಾಯಿ ರೋಡ್ ಟೆಂಡರ್ ಕರೆದಿದ್ದೀವಿ ಹನ್ನೆರಡನೇ ತಾರೀಕು ಇವಾಗ ಹನ್ನೆರಡನೇ ತಾರೀಕು ಫೈನಲ್ ಡೇಟ್ ಲಾಸ್ಟ್ ಡೇಟ್ ಟೆಂಡರ್ ಕೋರ್ಟ್ ಮಾಡೋದಕ್ಕೆ ಹನ್ನೆರಡನೇ ತಾರೀಕು ಅಲ್ಲಿ ಟೆಂಡರ್ ಆಗುತ್ತೆ ಟೆಂಡರ್ ಆಗಿದ ತಕ್ಷಣ ವರ್ಕ್ ಕೊಡ್ತೀವಿ ಕೂಡ ಇದ್ದ ದುಡ್ಡು ಹತ್ತು ಕೋಟಿ ರೂಪಾಯಿ ದುಡ್ಡನ್ನು ಪಿ ಡಬ್ಲ್ಯೂ ಡಿಗೆ ಆಲ್ರೆಡಿ ಡಿಪಾಸಿಟ್ ಮಾಡ್ಬಿಡ್ತೀವಿ ಪಿ ಡಬ್ಲ್ಯೂ ಡಿ ಅವರನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ